ಹಾಯ್ ಹೆಲೋ ಎವ್ರಿಒನ್, ಎಲ್ಲ ನನ್ನ CET ಕಾಂಪಿಟೇಟರ್ಸ್ಗೆ ಇಲ್ಲಿ ನೋಡ್ಕೋಬೋದು, ಜಿಲ್ಲಾ ನ್ಯಾಯಾಲಯ ತುಮಕೂರು ಅಂತ ಹೇಳ್ಕೇಸಿಂದ ನಿಮ್ಗೆ ಜಿಲ್ಲಾ ನ್ಯಾಯಾಲಯದಲ್ಲಿ ತುಮಕೂರದಲ್ಲಿ ಆ ಹುದ್ದೆಗಳನ್ನ ಕರೆದಿದ್ದಾರೆ. ಅದರಲ್ಲಿ ಟೈಪಿಸ್ಟು ಮತ್ತು ಸ್ಟೆನೋಗ್ರಾಫರು ಮತ್ತು ಪ್ಯೂನು, ಬೆರಳಚ್ಚುಗಾರ ಈ ಥರ ಹುದ್ದೆಗಳನ್ನ ನಿಮ್ಗೆ ಇಲ್ಲಿ ಕರೆದಿದ್ದಾರೆ. ಆ ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೋಸ್ಕರ ನಾನು ನಿಮ್ಗೆ ಇಲ್ಲಿ ಕ್ಲಾರಿಟಿಯಾಗಿ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಸೊ ನೋಡ್ಕೋಬೋದು ಯಾವ್ಯಾವ ಥರದ ಹುದ್ದೆಗಳನ್ನ ಕರೆದಿದ್ದಾರೆ. ಸೊ ಈ ವೆಬ್ಸೈಟ್ನಲ್ಲಿ ನಿಮ್ಗೆ ಕರೆದಿರ್ತಕ್ಕಂಥ ಹುದ್ದೆಗಳನ್ನು ನೋಡ್ಕೊಳ್ರಿ. ಇದಕ್ಕೆ ಯಾವುದೇ ಥರನಾಗಿ ಎಕ್ಸಾಮ್ ಕೂಡ ಇರೋದಿಲ್ಲ. SSLC ಮುಗಿದವರು ಕೂಡ ಆಗ್ಬೋದು. ಇದಕ್ಕೆ ನಾನು PDFನ್ನು ಡೌನ್ಲೋಡ್ ಮಾಡಿ ನೀವು ಯಾವ ಥರ ಇದು ಕ್ವಾಲಿಫಿಕೇಷನ್ ಏನೇನು ಬೇಕಾಗುತ್ತೆ ಅಂತ ಹೇಳಿಸಿಂದ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನೋಡ್ಕೋಬೋದು, ಕೊಟ್ಟಿದ್ದಾರೆ ಪೋಸ್ಟ್ ಆಫ್ ಸ್ಟೆನೋಗ್ರಾಫರ್ ಗ್ರೇಡ್ 3 ಅಂತ ಹೇಳ್ಕೇಸಿಂದ ಇದರಲ್ಲಿ ಇರ್ತಕ್ಕಂಥ ಹುದ್ದೆಗಳು ಇಲ್ಲಿ ನಿಮ್ಗೆ ಅಪ್ಲೈ ಲಿಂಕ್ ಕೂಡ ಕೊಟ್ಟಿದ್ದಾರೆ ಮತ್ತು ಅದರ PDFನ್ನು ಕೊಟ್ಟಿದ್ದಾರೆ. ಮತ್ತು ಪೋಸ್ಟ್ ಆಫ್ ಟೈಪಿಸ್ಟ್ ಅಂದರೆ ಪೋಸ್ಟ್ ಆಫ್ ಟೈಪಿಸ್ಟ್ಗಳು ಕೂಡ ಅದನ್ನು ಕೂಡ ಹುದ್ದೆಗಳನ್ನು ಕರೆದಾರೆ. ಮತ್ತು ಪೋಸ್ಟ್ ಆಫ್ ಟೈಪಿಸ್ಟ್ ಕಾಪಿಸ್ಟ್ ಅಂತ ಹೇಳ್ಕೇಸಿಂದ ಅದನ್ನು ಕೂಡ ಕರೆದಾರೆ. ನೆಕ್ಸ್ಟ್ ಪೋಸ್ಟ್ ಆಫ್ ಪ್ಯೂನ್ ಅಂತ ಅದನ್ನು ಕೂಡ ಇದರಲ್ಲಿ ನೋಟಿಫಿಕೇಷನನ್ನು ಮಾಡಿದ್ದಾರೆ. ಈ ಥರ ಎಲ್ಲ ಹುದ್ದೆಗಳನ್ನ ಇದರಲ್ಲಿ ಈಗಾಗಲೇ ಬಿಡುಗಡೆಯನ್ನು ಮಾಡಿದ್ದಾರೆ. ಈ ಹುದ್ದೆಗಳದ ನಿಮ್ಗೆ ಕ್ಲಿಯರಾಗಿ ನಾನು ನೋಟಿಫಿಕೇಷನ್ ಮುಖಾಂತರ ತಿಳಿಸ್ತಾ ಹೋಗ್ತೀನಿ, ನೋಡ್ಕೊಳ್ರಿ. ಈ PDFನ್ನು ನಾನು ನಿಮ್ಗೆ ಶೇರನ್ನು ಮಾಡಿರ್ತೀನಿ, ನೋಡ್ಕೋಬೋದು. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಾಧೀಶ ಕಚೇರಿ ತುಮಕೂರು ಅಂತ ಹೇಳಿ ಅಧಿಸೂಚನೆ. ಇದರಲ್ಲಿ ಹುದ್ದೆಗಳು ಎಷ್ಟೆಷ್ಟಿದಾವು ಮತ್ತು ಯಾರೆಲ್ಲ ಇದಕ್ಕೆ ಅಪ್ಲಿಕೇಶನ್ಗಳನ್ನ ಹಾಕೋಬೋದು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಸ್ಟಾರ್ಟ್ ಆಗಿದೆ ಈಗಾಗಲೇ. ಕೊನೆಯ ದಿನಾಂಕ ಯಾವಪ್ಪ ಅಂತಂದ್ರೆ 10/4/2024ಕ್ಕೆ ನಿಮ್ಮ ಕೊನೆಯ ದಿನಾಂಕ ಮುಗಿತೈತಿ. ಸ್ಟಾರ್ಟ್ ಆಗಿದ್ದು 12/3/2024ಕ್ಕೆ ನಿಮ್ಮ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ನೋಡಿರಿ, ಶೀಘ್ರ ಲಿಪಿಗಾರ ಗ್ರೇಡ್ 3 ಅಂತ ಹೇಳಿ ಸ್ಟೆನೋಗ್ರಾಫರ್ ಅಂತ ಹೇಳಿದಿಲ್ಲ. ಇದರಲ್ಲಿ ಇರ್ತಕ್ಕಂಥ ಹುದ್ದೆಗಳೆಷ್ಟಪ್ಪ ಅಂದ್ರೆ ಟೋಟಲಾಗಿ 10 ಹುದ್ದೆಗಳನ್ನ ಕರೆದಾರ. ಹೊಸ ಹುದ್ದೆಗಳು 6 ಮತ್ತು ಬ್ಯಾಕ್ಲಾಗ್ ಹುದ್ದೆಗಳು 4 ಅಂತ ಹೇಳಿ ಇದರಲ್ಲಿ ಕೊಟ್ಟಿದ್ದಾರೆ. ಟೋಟಲಾಗಿ 10 ಹುದ್ದೆಗಳನ್ನ ಕರೆದಾರ. ಸೊ ನಿಮ್ಗೆ ಕಾಸ್ಟ್ ವೈಸ್ ಮತ್ತು ಕನ್ನಡ ಮಾಧ್ಯಮ, ಗ್ರಾಮೀಣ ಮತ್ತು ಹ್ಯಾಂಡಿಕ್ಯಾಪ್ಟು, ಸೊ ಮಹಿಳೆಯರಿಗೆ ಟೋಟಲಾಗಿ ಬಿಡುಗಡೆಯನ್ನು ಮಾಡಿದ್ದಾರೆ. ನಿಮಗೆ ಪೋಸ್ಟ್ಗಳಲ್ಲಿ ನಿಮ್ಮ ಕಾಸ್ಟಿಗೆ ಎಷ್ಟು ಪೋಸ್ಟ್ಗಳದಾವೆ ನೀವು ಅಪ್ಲೈನ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ಕೋಬೋದು. ಮತ್ತು ಹೊಸ ಹುದ್ದೆಗಳು, ಇದಕ್ಕೆ ಶೈಕ್ಷಣಿಕ ಅರ್ಹತೆ ಏನೇನು ಬೇಕಾಗುತ್ತಪ್ಪ ಅಂದ್ರೆ 12ನೇ ತರಗತಿ ಮುಗಿದಿರಬೇಕು ಮತ್ತು 2 ವರ್ಷ ಕಮರ್ಷಿಯಲ್ ಪ್ರಾಕ್ಟೀಸ್ ಅಂದ್ರೆ CP ಡಿಪ್ಲೊಮಾದಲ್ಲಿ ಯಾರಾದರೂ ನೀವು CPಯನ್ನು ಮಾಡಿದರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಿಲಿಟಿ ಇರ್ತೀರಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಆ ಬೆರಳಚ್ಚುಗಾರ ಟೈಪಿಸ್ಟ್, ಬೆರಳಚ್ಚುಗಾರ ಅಂತ ಏನು ಕರೀದಾರ, ಇದರಲ್ಲಿ ಇರ್ತಕ್ಕಂಥ ಹುದ್ದೆಗಳು ಎಷ್ಟಪ್ಪ ಅಂದ್ರೆ 5 ಹುದ್ದೆಗಳದಾವು.
ಐದು ಹುದ್ದೆಗಳಲ್ಲಿ ಹಿಂಭಾಗ ಹುದ್ದೆಗಳು, ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು ಹೊಸ ಹುದ್ದೆಗಳು ಅಂತ ಹೇಳಿ ಅವಕ್ಕೂ ಕೂಡ ಬೇರೆ ಬೇರೆ ಬಿಡುಗಡೆಯನ್ನು ಮಾಡಿದಾರೆ. ಅದನ್ನು ಕೂಡ ನೀವು ನೋಡ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ಕ್ವಾಲಿಫಿಕೇಷನ್ ಏನೇನು ಬೇಕಾಗುತ್ತಪ್ಪ ಅಂದ್ರೆ 12ನೇ ತರಗತಿ ಮುಗಿದಿರಬೇಕಾಗುತ್ತಾ, 3 ವರ್ಷ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್, ಇದಕ್ಕೂ ಕೂಡ ನೀವು CPಯನ್ನು ಮುಗಿಸಿರಲೇಬೇಕಾಗತ್ತೆ. ನೆಕ್ಸ್ಟ್ ಬೆರಳಚ್ಚುಗಾರ ನಕಲುಗಾರ ಹುದ್ದೆ, ಟೈಪಿಸ್ಟ್ ಕಾಪಿಸ್ಟ್ ಅಂತ ಹೇಳ್ಕೊಂಡು ಟೋಟಲ್ ಆಗಿ ಇರ್ತಕ್ಕಂಥ ಹುದ್ದೆಗಳು ಐದು ಹುದ್ದೆಗಳು. ಅದರಲ್ಲಿ ಪ್ರವರ್ಗ, ಪರಿಶಿಷ್ಟ ಜಾತಿ ಮತ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ ಈ ಥರ ಸಪ್ರೇಟಾಗಿ ಹುದ್ದೆಗಳನ್ನ ಬಿಡುಗಡೆಯನ್ನು ಮಾಡಿದ್ದಾರೆ. ಇದಕ್ಕೂ ಕೂಡ ದ್ವಿತೀಯ PUC ಮುಗಿದಿರಬೇಕಾಗತ್ತೆ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸುವ ಕನ್ನಡ ಹಾಗೂ ಆಂಗ್ಲ ಕಿರಿಯ ಶ್ರೇಣಿ ಬೆರಳಚ್ಚುಗಾರ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಸೇವಕ ಹುದ್ದೆ, ಪ್ಯೂನ್ ಅಂತ ಏನಿದೆಯಲ್ಲ, ಪ್ಯೂನ್ ಹುದ್ದೆಗೆ ಎಲ್ಲರೂ ಕೂಡ ನೀವು ಕೂಡ ಅಪ್ಲಿಕೇಶನನ್ನು ಹಾಕೋಕೆ ಎಲಿಜಿಬಿಲಿಟಿ ಇರ್ತೀರಿ. ನೀವು ಕೂಡ ಇದಕ್ಕೆ ಅಪ್ಲಿಕೇಶನನ್ನು ಹಾಕೋಬೋದು. SSLC ಮುಗಿದವರು ಎಲ್ಲರೂ ಕೂಡ ಇದಕ್ಕೆ ಅಪ್ಲಿಕೇಶನ್ನ ಹಾಕೋಬೋದು. ಇದರಲ್ಲಿ ಟೋಟಲ್ ಆಗಿ ಇರತಕ್ಕಂಥ ಹುದ್ದೆಗಳು ಎಷ್ಟಪ್ಪ ಅಂದ್ರೆ 40 ಹುದ್ದೆಗಳನ್ನ ಕರೆದಾರ. ಸೊ ಒಳ್ಳೆಯ ಅಪಾರ್ಚುನಿಟಿ ಐತಿ, ಎಲ್ಲರೂ ಕೂಡ ಇದನ್ನು ಅಪ್ಲಿಕೇಶನ್ಗಳನ್ನು ಹಾಕ್ಕೊಳ್ರಿ. ಸೊ ಇದರಲ್ಲಿ ಸಾಕಷ್ಟು ಹುದ್ದೆಗಳನ್ನ ನಿಮಗೆಲ್ಲ ಕಾಸ್ಟಿಗೆ ಕೂಡ ಇದರಲ್ಲಿ ಹುದ್ದೆಗಳು ಇದಾವೆ, ಕರೆಕ್ಟಾಗಿ ನೀವು ಹಾಕ್ಕೊಳ್ಬೇಕಾ ಆಗುತ್ತೆ. ಇದಕ್ಕೆ 10ನೇ ತರಗತಿ ಮುಗಿದವರು ಕೂಡ ನೀವು ಸಾಕ ಎಲಿಜಿಬಿಲಿಟಿ ಇರ್ತೀರಿ, ಎಲ್ಲರೂ ಕೂಡ ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಇದಕ್ಕೆ ಕನಿಷ್ಠ ವಯೋಮಿತಿ 18 ವರ್ಷ ಆಗಿರಬೇಕು. ಗರಿಷ್ಠ ಸಾಮಾನ್ಯ ಅಭ್ಯರ್ಥಿಗಳಿಗೆ 35, 2A 2B 3Bದವರಿಗೆ 38 ವಯಸ್ಸು. ಅದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 40 ವರ್ಷದಲ್ಲಿ. ಇದಕ್ಕೆ ನೆಕ್ಸ್ಟ್ ಅಪ್ಲಿಕೇಶನ್ ಫೀಸ್ ಎಷ್ಟಿದೆಯಪ್ಪ ಅಂದ್ರೆ 2A 2B 3A 3B ಮತ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ 200 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇದೆ. ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಯಾವುದೇ ಥರ ಹ್ಯಾಂಡಿಕ್ಯಾಪ್ಟ್ ಇದ್ದವರಿಗೆ ಯಾವುದೇ ಥರದಂಥ ಅಪ್ಲಿಕೇಶನ್ ಫೀಸ ಇರೋದಿಲ್ಲ. ನೀವು ಫೋನ್ಪೇ ಮುಖಾಂತರನೂ ಇದಕ್ಕೆ ಅಪ್ಲಿಕೇಶನ್ ಪೇಮೆಂಟನ್ನು ಮಾಡ್ಬೋದು. ಇದರಲ್ಲಿ ಫೋಟೋ ಯಾವ ಥರ ಹಾಕಬೇಕು ಏನಪ್ಪ ಅಂತ ಹೇಳಿ ನಿಮಗೆಲ್ಲ ಕೊಟ್ಟಿದ್ದಾರೆ. ಸೊ ನೀವು ಸೈಬರ್ ಸೆಂಟರ್ಗೆ ಹೋದ್ರಪ್ಪ ಅಂತಂದ್ರೆ ನಿಮ್ಗೆ ಕ್ಲಿಯರಾಗಿ ಯಾವ ಥರ ಅಪ್ಲಿಕೇಶನ್ಗಳನ್ನ ಹಾಕೋಬೋದು ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಡ್ತಾರೆ. ಇದ್ರದ್ದು ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ ಇರುತ್ತಪ್ಪ ಅಂದ್ರೆ ನಿಮ್ಮದು SSLC merit, ನಿಮ್ಮದು SSLC peon ಏನು ಪೋಸ್ಟ್ ಇದೆಯಲ್ಲ ಅದು SSLC merit ಮೇಲೆ ನಿಮಗೆ ಇರ್ತದೆ. SSLC ಮೆರಿಟಲ್ಲಿ ನೀವು ಕ್ವಾಲಿಫೈ ಆದ್ರಪ್ಪ ಅಂತಂದ್ರೆ ನೆಕ್ಸ್ಟ್ ಸ್ಟೇಜ್ ನಿಮ್ಗೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಇರ್ತದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ ನಿಮ್ಗೆ ಫೈನಲ್ ಆದಂಥ ಸೆಲೆಕ್ಷನ್ಗಳ ಇದರಲ್ಲಿ ಇರ್ತದೆ. ಯಾವುದೇ ಥರನಾಗಿ ಇದು ಪರ್ಸೆಂಟೇಜ್ ಮೇಲೆ ನಿಮ್ಮ ಆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಸೊ ನೆಕ್ಸ್ಟ್ ಬೆಳಗಾವದಲ್ಲಿ ಕೂಡ ಕರೀದಾರೆ, ಅದು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಯಾರಾದರೂ ನಮ್ಮ ವಿಡಿಯೋಗಳನ್ನು ಹೊಸದಾಗಿ ನೋಡ್ತಾ ಇದ್ದರೆ, ನಾವು ಕೊಡುವಂಥ ಮಾಹಿತಿ ನಿಮ್ಗೆ ಏನಾದರೂ ಸರಿ ಅನಿಸಿದರೆ, ಇಷ್ಟ ಆಗಿದ್ದರೆ ಸ್ನೇಹಿತರೆ ಒಂದು ಲೈಕ್ ಮಾಡಿರಿ. ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರೆಯೋಕೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಕೊಡುವಂಥ ಪ್ರತಿಯೊಂದು ಇನ್ಫಾರ್ಮೇಷನ್ಗಳು ನಿಮ್ಮ ಮುಂದೆ ಬರ್ತಾ ಇರ್ತಾವೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.